ಆಮೆ ನೋಡಿ ಫ್ರೆಂಡ್ಸ್, ಆಮೆ ಆಮೆ. ಸೊ ಆ್ಯಕ್ಚುಲಿ ಇದು ನಾವು ಬ್ಯಾಂಗ್ಳೂರಿನಿಂದ ಊರಿಗೆ ಬರಬೇಕಾದ್ರೆ ಸಿಕ್ಕಿದ್ದಂಥದ್ದು ರೋಡ್ನಲ್ಲಿ. ನಾನು ಯಾವುದೋ ಕಲ್ಲು ಅಂತ ಅಂದ್ಕೊಂಡೆ, ಬಟ್ ಇದು ಹಸ್ಬೆಂಡ್ ನೋಡಿ, ಏ ಇಲ್ಲ ಇಲ್ಲ ಅದು tortoise, ತಡಿ ತಡಿ ಅಂತ ಅಂದ್ಬಿಟ್ಟು ಹೋಗಿ ತುಂಬ ಜನ ಇದ್ದರು ಅಲ್ಲಿ. ಅದು ಹೋಗಿ ತಗೊಂಡು ಬಂದರೆ ಇದು ಸೀರಿಯಸ್ಲಿ ಎಷ್ಟು ಆ್ಯಕ್ಟಿವ್ ಆಗಿರೋ tortoise ನೋಡಿ ಹೆಂಗಿದೆ ಅಂದರೆ ಫುಲ್ ನನಗೆ ಶಾಕ್ ಆಯಿತು. ತುಂಬ ಚೆನ್ನಾಗಿ ಆಟ ಆಡ್ತಾ ಇದೆ, ಮಕ್ಕಳೆಲ್ಲರೂ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ ಹೊಳೆಗೋ ಅಥವಾ ಕೆರೆಗೋ ಏನಕ್ಕಾದರೂ ಬಿಡಬೇಕು, ಇದು ತುಂಬ ಆ್ಯಕ್ಟಿವ್ ಇದೆ. ಮೇ ಬಿ ಯಾವ್ದಾದ್ರು ಮೇ ಬಿ ತುಂಬ ಸ್ಟ್ರಾಂಗ್ ಅಂತ ಇದೆ ಆ್ಯಕ್ಚುಲಿ. ಲಾರಿ ಬಸ್ಸು ಏನು ಹೋದರೂ ಏನೂ ಆಗಲ್ಲ ಅಂತ ಅಂದರು. ಬಟ್ what ever, ಒಂದು ಜೀವಿನ ಸೇವ್ ಮಾಡಿದ್ದೀವಿ ಅನ್ನುವಂತಹ ಒಂದು ಸೂಪರ್ ಅಂತಲೇ ಅನ್ಬೋದು. ಅದ್ರ ಮೇಲೆಲ್ಲ ಇರೋ ಒಂದೊಂದು ಲೈನು ನೋಡಿ ಹೆಂಗಿದೆ ಅಂದರೆ, ಏನು ಇಂಟೆಲಿಜೆಂಟ್ ಅನಿಮಲ್ ನೋಡಿ. ಇದು ಮೇ ಬಿ ಒಂದು ತ್ರೀ ಫೋರ್ ಇಯರ್ಸ್ ಅನಿಸುತ್ತೆ ಮೇ ಬಿ, ಅಷ್ಟು ಅಂದ್ಕೊಂಡಿದ್ದೀನಿ ನಾನು. ನಿಮಗೆಲ್ಲ ಎಷ್ಟು ಏಜ್ ಇದ್ರದ್ದು ಅನ್ನೋದನ್ನ ಹೇಳಿ, ಹಾಗೆ ಇದ್ರ ಲೈಫ್ ಸ್ಪ್ಯಾನ್ ಎಷ್ಟಿರ್ಬೋದು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ಹೇಳಿ.